ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ sir.
Sir, Tata Zip X L ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದು, ಹೇಳಿ.
ಮಾಡಲ್ ಎಷ್ಟು ಗಾಡಿ ಇದು?
ಹತ್ತೊಂಬತ್ತು.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಪಕ್ಕ ಇದೆ ಸರ್, ಟೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅರವತ್ತೇಳು.
Tyre condition?
Ninety five percent ಇದೆ.
ಬಿ ಎಸ್ ಫೋರ್ ಬರುತ್ತಲ್ಲ ಇದು?
ಅದು ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ, ಅದು ನನಗೆ ಅರ್ಥ ಆಗಲ್ಲ.
ಹ್ಞೂ ಹ್ಞೂ
ಅದೇನಿದೆ ಅದೇ ನಿಮ್ಗೆ ಹಾಕಿದ್ದೀನಿ ನೋಡಿ, ಅದ್ರಲ್ಲಿ ಐತಲ್ಲ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದಾರಾ?
ಅಣ್ಣ, ಇಂಜಿನ್ ಕೆಲಸ ಮಾಡಿ ಒಂದು ವರ್ಷ ಮೇಲೆ ಆಯ್ತಣ್ಣ.
ಇಂಜಿನ್ ಕೆಲಸ ಮಾಡಿ ಒಂದು ವರ್ಷ ಆಗೈತೆ.
ಒಂದು ಒಂದೂವರೆ ವರ್ಷ ಆಯ್ತಣ್ಣ ಮಾಡಿಸಿ.
ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಅಲ್ಲ ಗಾಡಿಗೆ?
ಏನು ಇಲ್ಲ ಅಣ್ಣ, ಇದು ಬ್ಯಾಟ್ರಿ ಹೊಸದು, ಸೆಕೆಂಡ್ ಇದು ಆ ಸ್ಪ್ರಿಂಗ್ ಹೊಸದು, ಕ್ಲಚ್ಚು ಲೋಡಿಂಗ್ ಹೊಸದು, ಟೈರ್ಗಳು ಹೊಸವು ಇದೆ.
ಹ್ಞೂ
ಎಲ್ಲ ಇದೆ. ಇನ್ಸೂರೆನ್ಸ್ ಎಫ್ ಸಿ ಇಲ್ಲ ಅಣ್ಣ ಅಷ್ಟೇ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಅಣ್ಣ, ನೀವು ದುಡ್ಡು ಕೊಟ್ರೆ ಮಾಡಿಸ್ಕೊಡ್ತೀನಿ, ಇಲ್ಲ ನೀವೇ ಮಾಡಿಸ್ಕೊಳ್ಳಿ. ಅದೇನಾಯ್ತು, ಇದು ಇನ್ಸೂರೆನ್ಸ್ ಎಫ್ ಸಿ ಎರಡೂ ಇಲ್ಲ.
ಹ್ಞೂ ಹ್ಞೂ
ಅದೇನ್ ಬೇಕೋ ತಗೊಳ್ಳಿ.
ಹ್ಞೂ
ನಿಮ್ಮ ನೀವೇ ಅಮೌಂಟ್ ಏನ್ ಕೊಡ್ತೀರ ತಗೊಂಡು ನೀವೇ ಮಾಡಿಸ್ಕೊಂಡು, ಅದ್ರಲ್ಲೇನಿಲ್ಲ.
ಓಕೆ, ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಆನೇಕಲ್ ಅಣ್ಣ.
ಆನೇಕಲ್.
ಹ್ಮ್.
ಬ್ಯಾಕ್ ಸೈಡ್ ತೊಟ್ಟಿ ಎಲ್ಲ ಚೆನ್ನಾಗಿದೆ ಅಲ್ಲ ಹಿಂದ್ಗಡೆ?
ಅಣ್ಣ?
ತೊಟ್ಟಿ ಎಲ್ಲ ಚೆನ್ನಾಗಿದೆ ಅಲ್ಲ back side?
Two hundred percent correct ಆಗಿದೆ ಅಣ್ಣ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, ರೇಟ್ ಏನು ಇಲ್ಲ, ನೀವು ನೋಡಿ ರೇಟ್ ನಾನೇನು ಒಂದು ರೂಪಾಯಿ ಕೂಡ ಹೇಳಲ್ಲ.
ಹ್ಞೂ
ನೀವು ನೋಡಿ ನೀವೇನ್ ಕೊಡ್ತೀರಲ್ಲಿ. ನನ್ಗೇನ್ ಐದು ಲಕ್ಷ ಕೊಟ್ಟರು ತಗೊಂತೀನಿ, ಹತ್ತು ಲಕ್ಷ ಕೊಟ್ಟರು ತಗೊಂತೀನಿ, ಅದು ಬೇರೆ ಅಲ್ಲ. ಎಲ್ರು ಹಂಗೆ ಕೇಳೋದು.
ಈಗ ನಮ್ಮ
ಅದಕ್ಕೆ ನಾನೇನ್ ಗೊತ್ತಾನ, ಅಲ್ಲ ನಾನು ಹೇಳ್ಬಿಡ್ತೀನಿ ಕೇಳೋಣ.
ಹ್ಮ್.
ಗಾಡಿ ನಿಮ್ಗೆ ಕಳ್ಸಿ ನೋಡಿದಿರಲ್ಲ?
ನೋಡಿದೆ ನೋಡಿದೆ.
ಮಾಡ್ರಿ, ನಿಮ್ಗೆ ಗೊತ್ತಲ್ವಾ?
ಹ್ಮ್
ನೀವು ಗಾಡಿ ವ್ಯಾಪಾರ ಮಾಡೋರು ತಾನೆ?
ಗಾಡಿ ನಾವೇನ್ ತಗೊಳಲ್ಲ ಅಣ್ಣ, ವ್ಯಾಪಾರನೂ ಮಾಡಲ್ಲ ನಾವು. ಯಾಕಂದ್ರೆ ಜನಗಳು ತಲುಪಿಸ್ತೀವಿ ಅಷ್ಟೇ, ಒಂದ್ ಗಾಡಿ ಸೇಲ್ಗಿದೆ ಅಂತ.
ಗೊತ್ತಾಯ್ತು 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 ಅಣ್ಣ.
ನೀವು ರೇಟ್ ಹೇಳಿದ್ರೆ ಜನ ಕೇಳ್ತಾರೆ ಅಷ್ಟೇ, ನಮ್ದೇನ್ ಗಾಡಿ ಅಂತ ತಗೊಳಲ್ಲ ನಾವು.
ಅಣ್ಣ, ಒಂದ್ ಕೆಲಸ ಮಾಡಿ ಅಣ್ಣ, ಇವಾಗ ನಾನು ಮೊದ್ಲು ಒಂದು ಮೂರ್ನಾಲ್ಕು ತಿಂಗಳಿಂದ ಯೂಟ್ಯೂಬ್ ಅಲ್ಲಿ ಇಕ್ಕಿದ್ದೆ, ಅದು ಒಂದ್ ಎರಡು ಯೂಟ್ಯೂಬ್ ಅಲ್ಲಿ ಒಂದು ಎಪ್ಪತ್ತು ಇಕ್ಕಿದ್ದೆ ನಾನು, ಇನ್ಸೂರೆನ್ಸ್ ಎಫ್ ಸಿ ಅವ್ರದೇ ಅಂತ.
ಹ್ಮ್ ಹ್ಮ್ ಹಾ ಹಾ ಹಾ
ನೈಂಟಿ ಪರ್ಸೆಂಟ್ ಇದೆ ಟೈರು, ನೈಂಟಿ ಫೈವ್ ಪರ್ಸೆಂಟೇ ಇದೆ.
ಹ್ಮ್
ನಾವು ಗಾಡಿ ಮಾರೋದಕ್ಕೆ ಕಾರಣ ಏನು ಅಂದ್ರೆ, ನಾವೇನು ಗಾಡಿ ಓಡಿಸ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವೇನೋ ಬಿಸ್ನೆಸ್ಗೆ ಅಂತ ತಗೊಂಡ್ರಿ, ನಾವೇನ್ ಮಾಡಿದ್ವಿ, ನಾವ್ ಎಲ್ಲಿ ಬಿಸ್ನೆಸ್ ಮಾಡಿದ್ರಿ ಅಲ್ಲೇ ಗೋಡನ್ ಮಾಡ್ಕೊಂಡ್ಬಿಟ್ಟಿದ್ದೀರಿ.
ಹಾ ಹಾ ಹಾ
ನಮ್ಗೆ ಹೋಗ್ ಬರೋ ಅವಶ್ಯಕತೆ ಇಲ್ಲ ಇವಾಗ.
ಹಾ
ನಮ್ಗೆ ಐಟಮ್ ಅಲ್ಲೇ ಬಿದ್ದೋಗುತ್ತೆ ಬಂದು.
ಹಾ ಹಾ
ಅದು ಹೆಚ್ಚು ಕಮ್ಮಿ ಒಂದು ವಾರಕ್ಕೆಲ್ಲ ಒಂದು ಹತ್ತು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ ಕೂಡ ಹೋಗಲ್ಲ ಗಾಡಿ.
ಹ್ಮ್
ಸುಮಾರು ಆರು ತಿಂಗಳಿಂದ ಹಂಗೆ ಇದೆ ಗಾಡಿ.
ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಅಣ್ಣ ಒಂದು ಎಪ್ಪತ್ತೇಳಿದ್ದೆ ಅಣ್ಣ, ಒಂದು ಐವತ್ತು ಕೊಟ್ಟರು ಕೊಟ್ಬಿಡ್ತೀನಿ ಅಣ್ಣ ಗಾಡಿ.
ಒಂದೂವರೆ.
ಒಂದು ನಲ್ವತ್ತು ಕೊಟ್ಟರು ಕೊಟ್ಬಿಡ್ತೀನಿ ಅಣ್ಣ, ಎಫ್ ಸಿ ಇನ್ಸೂರೆನ್ಸ್ ಸರ್ ಕಟ್ಕೊಂಡ್ರೆ.
ಅವರೇ ಮಾಡಿಸ್ಕೋಬೇಕು.
ಹ್ಮ್, ಅವರೇ ಮಾಡಿಸ್ಕೋಬೇಕು, ಎಫ್ ಸಿ ಇನ್ಸೂರೆನ್ಸ್ ಕಟ್ಕೋಬೇಕು. ಇನ್ನೇನು ಗಾಡಿಯಲ್ಲಿ ಒಂದು ರೂಪಾಯಿ ಕೆಲಸ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತೀನಿ.
ಹ್ಮ್
ಅದು ಬಿಟ್ಟರೆ ಅದ್ರಲ್ಲಿ ಒಂದೇ ಒಂದು ರೂಪಾಯಿ ಕೆಲಸ ಏನಿಲ್ಲ ಅಣ್ಣ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಒಂದು ನಲವತ್ತಕ್ಕೆ ಗಾಡಿ ಕೊಡಿ ಅಣ್ಣ.
ಹಂಡ್ರೆಡ್ ಪರ್ಸೆಂಟ್ ಒಂದೊಂದು ಕೊಟ್ಟು.